ಸಭಾಂಗಣದಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರು, ನಾನು ಯಾವಾಗೆ ಈ ಆಡಿಟೋರಿಯಮಲ್ಲಿ ಮಾತಾಡಿದಾಗ ಫಸ್ಟು ಅಂಬರೀಷ್ ಅಣ್ಣನ ವಿಚಾರವನ್ನು ಎತ್ತಿ ಅಂಬರೀಷಾಯ ನಮಃ ಅಂದು ನಾನು ಮುಂದಕ್ಕೆ ಮಾತಾಡೋದು. ಅದು ನನ್ನ ನಾನು ಇಲ್ಲಿ ಯಾವಾಗ ಮಾತಾಡಿದಾಗ ಅದು ರೂಢಿ ಮಾಡ್ಕೊಂಡಿದ್ದೀನಿ. ನನಗೆ Rana haddu ಅನ್ನೋ ಒಂದು ಸಿನಿಮಾನ ಮಾಡ್ತಾಯಿದ್ದೀನಿ ಅನ್ನೋದನ್ನು ಜಂಗ್ಲಿ ಪ್ರಸನ್ನ ಗಾಂಧಿನಗರದಲ್ಲಿ ಸಿಕ್ಕರು. ಸಿಕ್ಕರು, ಏ ಸ್ವಲ್ಪ ಡಲ್ ಆಗಿದೆಯಲ್ಲಪ್ಪ ಯಾಕೆ ಅಂದೆ. ಏ ನೈಟೆಲ್ಲ ಒಂಚೂರು ವರ್ಕ್ ಮಾಡ್ತಾಯಿದ್ದೆ. ಏನು ವರ್ಕ್ ಮಾಡ್ತಾಯಿದ್ದಪ್ಪ, ಎಲ್ಲ ಪ್ರಾಬ್ಲಮ್ ಆದಮೇಲೂ ಆರಾಮಾಗಿ ಸ್ವಲ್ಪ ರೆಸ್ಟ್ ತಗೊಳ್ಳೋದಲ್ವಾ ಅಂದೆ. ಅದಕ್ಕೆ ಇಲ್ಲ ಗುರು, ಒಂದು ಸಿನಿಮಾ ಡೈರೆಕ್ಷನ್ ಮಾಡ್ತಾಯಿದ್ದೀನಿ, ಆ್ಯಕ್ಟಿಂಗ್ ಬಿಟ್ಬಿಟ್ಟು ಅಂದೆ. ಇಲ್ಲ ಇಲ್ಲ ಇಲ್ಲ, ಮಕ್ಕಳನ್ನ ಆ್ಯಕ್ಟ್ ಮಾಡಿಸ್ತಾ ಇದ್ದೀನಿ, ನಾನು ಡೈರೆಕ್ಷನ್ನು ಕಮ್ ಪ್ರೊಡಕ್ಷನ್ನು ಮಾಡ್ತಾಯಿದ್ದೀನಿ ಅಂದ. ಆವಾಗ ಜಂಗ್ಲೀಸ್ ಪ್ರಸನ್ನ ಸರ್ ಬನ್ನಿ ಸರ್ ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೂರ್ಸ್ಕೊಂಡು, ಯಾಕಂದ್ರೆ ಪ್ರೊಡ್ಯೂಸರ್ ಆಗ್ಬಿಟ್ಟವ್ರೆ ಇವಾಗ, ನಾವು ಮೊದ್ಲಂಗೆ ಸಲೀಸಾಗಿ ಮಾತಾಡೋಕ್ಕಾಗಲ್ಲ, ಬನ್ನಿ ಸರ್ ಅಂತೇಳಿ ಕಾಲೇಜ್ ಕಾಲ್ ಕರ್ಕೊಂಡು ಕೂರಿಸ್ಕೊಂಡ್ವಿ. ಕೂರಿಸ್ಕೊಂಡಾಗ ಮಾತಾಡ್ತಾ ಮಾತಾಡ್ತಾ ಟೈಟ್ಲು ವಿಚಾರ ಹೇಳಿದ್ರು. ಬಿಡಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಮಾಡೋಣ, ನಿಮ್ಮ ಫೋನ್ ಎತ್ತಕ್ಕಾಗಲಿಲ್ಲ ಬೇಜಾರು ಮಾಡ್ಕೊಬಿಡ್ರಿ ಅಂತ ಅವತ್ತು ಹೇಳಿದ್ದೆ. ಮತ್ತೆ ಇವತ್ತು ಜ್ಞಾಪಿಸಿದ್ರು ನಾನು ಫೋನ್ ಎತ್ತಿರಲಿಲ್ಲ ಅನ್ನೋದನ್ನು. ಅದು ರಾತ್ರಿ ಹನ್ನೆರಡು ಗಂಟೆಗೆ ಮಾಡಿದ್ರಂತೆ. ಪ್ರಾಯಶಃ ನಾನು ನಿಮ್ಮಂಗೆ ಬ್ಯುಸಿ ಇದ್ದೆ ಅಂತ ಕಾಣಿಸ್ತದೆ, ಹಿಂಗಾಗಿ ಫೋನ್ ಎತ್ತಕ್ಕಾಗಿರಲಿಲ್ಲ. ಇವತ್ತಿನ ಇವತ್ತಿನ ಈ ಒಂದು ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಗರುಡಗಂಬ ಅಂತಲೇ ಕರೆಯೋದು ನಾನು. ಅಣ್ಣವರ ವಂಶವನ್ನು, ಅಣ್ಣವರನ್ನು ಕರ್ನಾಟಕದಲ್ಲ ಭಾರತ ದೇಶದ ಗರುಡಗಂಬ ಅಂತ ಕರಿತೀನಿ. ಅಂಥ ಗರುಡಗಂಬದ ವಂಶಸ್ಥರು ಇವತ್ತು ಜಂಗ್ಲಿ ಪ್ರಸನ್ನ ಅವ್ರಿಗೆ ಆಶೀರ್ವಾದ ಮಾಡಕ್ಕೆ ಬಂದಿರೋದಿದೆಯಲ್ಲ, ಅದರಿಗಿನ ದೊಡ್ಡ ವಿಶೇಷತೆ ಪ್ರಾಯಶಃ ನನಗನ್ಸೋ ಮಟ್ಟಿಗೆ ಮುಂದೆ ಏನಾದರೂ ಸಿಗಲ್ಲ ಅಂತ ಅನ್ಕೊಂಡಿದ್ದೀನಿ. ಇನ್ನು ನನ್ನ ಶರಣು, ನನ್ನ ಚಿತ್ರದ ನಾಯಕ ನಟ, ಅವರ ಕುಟುಂಬ, ಅವರ ತಂದೆ ಕೃಷ್ಣ ಅವರು, ಅವರು ನನ್ನ ನಾನು ಸಿನಿಮಾಗೆ ಎಂಟ್ರಿ ಕೊಟ್ಟಾಗ ಫಸ್ಟು ಆಲ್ಮೋಸ್ಟ್ ಅವ್ರನ್ನೇ ಫಸ್ಟ್ ಭೇಟಿಯಾಗಿದ್ದು. ಅವ್ರ ಮಗಳನ್ನ ಹಾಕೊಂಡು ಒಂದು ಸಿನಿಮಾ ಮಾಡಿದ್ದೆ, ಮಾಂಗಲ್ಯ ಸಾಕ್ಷಿ ಅಂಥೇಳಿ. ಆ ಸಂದರ್ಭದಲ್ಲಿ ಅವತ್ತು ನಡೆದಂಥ ಸಣ್ಣ ಘಟನೆ, ಅದು ರಿಲೆವೆಂಟ್ ಅಲ್ಲ, ಆದರೂ ಹೇಳಬೇಕು. ಒಂದು ದಿವಸ ಹೋಗಿ ಅಡ್ವಾನ್ಸ್ ಕೊಟ್ಟು ಬಂದ್ಬಿಟ್ಟಿದ್ದೀನಿ. ಮಾರನೇ ದಿವಸ ಹೋದೆ, ಯಾರು ನೀವು ಅಂತ ಕೇಳಿದ್ರು. ಏನಮ್ಮ ನಿನ್ನೆ ಏನೋ ಅಡ್ವಾನ್ಸ್ ತಗೊಂಡಿದ್ದೀನಿ, ಇವತ್ತು ಯಾರು ಅಂತ ಕೇಳ್ತಾ ಇದೆಯಲ್ಲಮ್ಮ ಅಂದೆ. ಜೊತೆಲಿದ್ದವ್ರು ಯಾರು ಅಂತಲ್ಲೋ, ಅವರು ಟ್ವಿನ್ಸು ಕಣೋ, ಒಬ್ರು ಒಬ್ರು ಇಸ್ ಅವ್ರು ಇಸ್ಕೊಂಡ್ರು, ಅವ್ರಿಗೆ ಗೊತ್ತಿಲ್ಲ, ತಲೆ ಕೆಡ್ಸ್ಕೊಬೇಡ ಅಂದರು. ದುಡ್ಡು ಇಸ್ಕೊಂಡು ಯಾರಪ್ಪ. ಆಮೇಲೆ ನೋಡಿದ್ರೆ ಬಳೆ, ಕುಂಕುಮ, ಕೂದಲು ಎಲ್ಲಿ ಎಲ್ಲ ಪ್ರತಿ ಎಲ್ಲ ಎ ಟು ಝೆಡ್ ಒಂದೇ ಇದ್ರಲ್ಲ. ಅವತ್ತು ನನಗೆ ಒಂಥರ ಇದಾದಂಗೆ, ಜ್ಞಾನೋದಯ ಆದಂಗೆ ಆಯಿತು. ಆಮೇಲೆ ನಾನು ಬೈಕೊಂಡಿದ್ದು ತಪ್ಪು ಅಂತೇಳಿ ಕ್ಷಮೆನೂ ಕೇಳ್ಬಿಟ್ಟೆ, ಅಮ್ಮ ತಪ್ಪು ತಿಳ್ಕೊಬೇಡ್ರಿ ಅಂತೇಳಿ. ಅಂಥ ಒಂದು ಕುಟುಂಬ ಕೃಷ್ಣ ಅವರು ಅವತ್ತಿನ ಕಾಲದಿಂದನೂ ಕೂಡ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸ್ಕೊಂಡು ಬಂದಿರೋರು. ಅವರು ಎಲ್ಲ ಸಂಗಮ ಅಂತ ಅಂದ್ಕೊಂಡ್ರು ಕೂಡ ತಪ್ಪಾಗ್ಲಾರ್ದು. ಜೊತೆಯಲ್ಲಿ ಜಂಗ್ಲಿ ಪ್ರಸನ್ನ, ನಾನು ಅವರು ಯಾವಾಗ ತನ್ನ ಎರಡು ಮಕ್ಕಳನ್ನ ಹಾಕ್ಕೊಂಡು ಸಿನಿಮಾ ಮಾಡ್ತಾಯಿದ್ದೀನಿ ಅನ್ನೋ ಮಾತು ಅಂದರು, ಅವತ್ತು ಹಿಂದಿನ ದಿವಸ ಯಾವುದೋ ಒಂದು ಸೆಟ್ಲ್ಮೆಂಟ್ ಮಾಡ್ಕೊಂಡು ಬಂದಿದ್ದೆ. ಅಂದರೆ ಚಿತ್ರರಂಗಕ್ಕೆ ಸಂಬಂಧಪಟ್ಟಂಗೆ ಸಮಸ್ಯೆಗಳು. ಅದರಿಂದ ಹೇಳಿದೆ, ಜಂಗ್ಲೆ ನಿನ್ನ ಕೈ ಮುಗಿತೀನಿ, ಏನಾನ ಮಾಡು, ನಿನ್ನ ನಿನ್ನ ನೋಡ್ಕೊಂಬಂದಿದ್ದೆ, ಎಲ್ಲ ಆ್ಯಕ್ಟ್ ಮಾಡ್ಕೊಂಬಂದಿದ್ದೆ, ಅದು ಬೇರೆ. ಈಗ ಇಷ್ಟು ದಿವಸ ಈಸ್ಕೊಂಬಂದಿದ್ದೆ, ಇನ್ನು ಮುಂದಕ್ಕೆ ಕೊಡೋಕೆ ಸ್ಟಾರ್ಟ್ ಮಾಡ್ಬೇಕಪ್ಪ, ಹುಷಾರಾಗಿ ನೋಡ್ಕೊಂಡು ಹ್ಯಾಂಡಲ್ ಮಾಡು, ಅಷ್ಟನ್ನು ಮಾತ್ರ ಮಾಡು. ಅಂಥದ್ದೇನಾರ ತೀರಾ ಸಮಸ್ಯೆಗಳು ಉದ್ಭವ ಆದಂಥ ಸಂದರ್ಭದಲ್ಲಿ ನಿರ್ಮಾಪಕರ ಸಂಘಕ್ಕಾದರೂ ಬಾ, ಇಲ್ಲ ವಾಣಿಜ್ಯ ಮಂಡಳಿಗಾದರೂ ಬಾ, ಕೂತ್ಕೊಂಡು ಅದೇನಿದೆಲ್ಲ ಸೆಟ್ರೇಟ್ ಮಾಡೋದಂತೆ. ಬಟ್ ನೀನು ಹುಷಾರಾಗಿ ಹ್ಯಾಂಡಲ್ ಮಾಡ್ತೀಯ ಮಾಡು ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಜೊತೆಯಲ್ಲಿ ಇವತ್ತು ಇನ್ನೊಂದು ಇನ್ನೂ ಒಂದು ಮೂರು ಜನ ಈ ನಮ್ಮ ಗರುಡಗಂಬದ ವಂಶದಲ್ಲಿ ಇನ್ನೊಂದು ವಿಶೇಷತೆ ಇದೆ. ನಾನು ಸಾಮಾನ್ಯವಾಗಿ ನನ್ನ ಮೂವತ್ತು ವರ್ಷದ ಚಿತ್ರರಂಗದ ಇತಿಹಾಸದಲ್ಲಿ ನಾನು ಅವತ್ತಿಂದನೂ ಹೇಳ್ಕೊಂಡು ಬರ್ತಾ ಇರೋದು, ಈ ರಾಜ್ಯ ಸರ್ಕಾರಕ್ಕೆ ಮುಜರಾಯಿ ಇಲಾಖೆ ಮಂತ್ರಿಗಳು ಅಂತಿರ್ತಾರೆ. ಅವರು ದೇವಸ್ಥಾನ ಮಠಗಳು ಅವನ್ನ ಬಿಟ್ಟು ಪಾಪ ಅವ್ರಿಗೇನು ಬೇರೆ ಗೊತ್ತಿರಲ್ಲ. ಹಂಗೆ ನಮ್ಮ ಚಿತ್ರರಂಗದ ಮುಜರಾಯಿ ಮಂತ್ರಿಗಳು ಅಂದರೆ ನಮಗೆ ನಮ್ಮ ಚಿನ್ನಪ್ಪಣ್ಣ. ನಾನು ಒಬ್ಬರು ಚೀಫ್ ಮಿನಿಸ್ಟರ್ಗೂ ಹೇಳಿ ಬಂದಿದ್ದೀನಿ, ಅವ್ರ ಮುಂದೆನೇ ಹೇಳಿ ಬಂದಿದ್ದೀನಿ ಸಿದ್ದರಾಮಣ್ಣನಿಗೆ, ಅಣ್ಣ ನಿನ್ನೇನೋ ನೆಕ್ಸ್ಟ್ ಕ್ಯಾಬಿನೆಟಲ್ಲಿ ಏನನ್ನ ಮಾಡ್ಕೊಂಡಿದ್ದು ಮುಜರಾಯಿ ಮಂತ್ರಿ ಕೊಡೋದಾಯ್ತು ಅಂದರೆ ಇವ್ರನ್ನ ನಾಮಿನೇಟೆಡ್ ಎಮ್ ಎಲ್ ಸಿ ಮಾಡ್ಬಿಟ್ಟು ಮಂತ್ರಿ ಮಾಡ್ಬಿಡು ಅಂತ ಹೇಳಿದ್ದೀನಿ. ಹೇಳಿದ್ದೆ ಅವ್ರ ಮುಂದೆನೇ ಹೇಳಿದ್ದೀನಿ. ಅಂದರೆ ಅವ್ರಿಗೇನಪ್ಪ ಅಂದರೆ ದೇವಸ್ಥಾನ, ಮಠ, ಪ್ರಸಾದ, ತೀರ್ಥ ಇವನ್ನ ಬಿಟ್ಟು ಬೇರೆ ಇನ್ನೇನೂ ಗೊತ್ತಿಲ್ಲ. ಅಣ್ಣ ಏನಣ್ಣ ಮೊನ್ನೆ ಫೋನೇ ಸಿಗಲಿಲ್ಲ ಅಣ್ಣ ಅಂದರೆ, ಏ ಅದು ಮಠದಲ್ಲಿದ್ದೆ, ದೇವಸ್ಥಾನಕ್ಕೆ ಹೋಗಿದ್ದೆ ಅಂತಾರೆ. ಅದಕ್ಕೆ ಹೇಳಿದೆ, ಅಣ್ಣ ನೀನು ನನಗನ್ಸೋ ಮಟ್ಟಿಗೆ ಪ್ರಾಯಶಃ ನಿನ್ನ ಇಷ್ಟು ವರ್ಷದ ಜೀವನದಲ್ಲಿ ದೇವಸ್ಥಾನದ ಪ್ರಸಾದ ತೀರ್ಥ ಬಿಟ್ಟು ಮನೆಯಲ್ಲಿ ಜಾಸ್ತಿ ಊಟನೇ ಮಾಡ್ದಂಗೆ ಕಾಣಲ್ಲ, ಯಾವಾಗ ನೋಡಿದ್ರು ಬರೀ ದೇವಸ್ಥಾನ ಮಠ ಅಂತಾನೆ ಇರ್ತೀರಿ. ಸೊ ನೀವು ಅದಕ್ಕೆ ಇನ್ನೂ ಇನ್ನೂ ನೂರು ವರ್ಷಗಳ ಕಾಲ ಹಿಂಗೆ ಇರಬೇಕು ಅಂತಲೂ ಕೂಡ ಅವರು ಅವ್ರಿಗೆ ಆಮೇಲೆ ನಮ್ಗೆ ಯಾವಾಗ ಬಂದಾಗೂ ಸ್ವಲ್ಪ ಹಿಂದೆ ಬೆನ್ನ ಮೇಲೆ ಹಿಂಗೆ ಹೊಡೆದು ಆಶೀರ್ವಾದ ಮಾಡ್ತಾರೆ, ಚೆನ್ನಾಗಿರ್ಬೇಕಪ್ಪ ನೀನು ಅಂತೇಳಿ. ಸೊ ನಮ್ಮ ತಂದೆಯವ್ರ ಸ್ನೇಹಿತರು ಅವ್ರು ಆ್ಯಕ್ಚುಲಿ ನನ್ನ ಸ್ನೇ ಅಂದರೆ ನಾವು ಅವ್ರು ನಮ್ಮ ತಂದೆಯವ್ರ ಕಡೆಯಿಂದ ನಮ್ಗೆ ಅವ್ರ ಪರಿಚಯ ಆಗಿರೋದ್ರಿಂದ. ಸೊ ಇಂಥ ಒಂದು ಸಂಗಮ, ಇಂಥ ಒಂದು ಎಲ್ಲರೂ ಸೇರಿ ಹೊಸದಾಗಿ ಇವತ್ತು ಪಾದಾರ್ಪಣೆ ಮಾಡ್ತಾ ಇರ್ತಕ್ಕಂಥ ನನ್ನ ಜಂಗ್ಲಿ ಪ್ರಸನ್ನ ಅವರ ಎರಡು ಮಕ್ಕಳನ್ನು ಆರ್ಥಿಕವಾಗಿ ಸ್ವಾಗತಿಸ್ತಾ, ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಇದೇ ವೇದಿಕೆಯಲ್ಲಿ ಒಂದು ನಾನು ಖುಷಿ ಪಡೋದು ಯಾವಾಗಲೂ ಎಲ್ರಿಗೂ ಏನು ಹೇಳ್ತೀನಿ, ಸಿನಿಮಾದ ಸಿನಿಮಾ ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಸಿದಾಗ ಹೊಸಬ್ರನ್ನ ಸೃಷ್ಟಿ ಮಾಡಬೇಡ್ರಪ್ಪ, ಏನೇ ಇದ್ರೂ ಚಿತ್ರರಂಗಕ್ಕೋಸ್ಕರನೇ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿರ್ತಕ್ಕಂಥವ್ರನ್ನ ಮತ್ತು ಅವರ ಮಕ್ಕಳನ್ನು ನೀವು ಆದಷ್ಟು ಕ್ಯಾರೆಕ್ಟರ್ಗಳನ್ನ ಕೊಟ್ಟು ಅವ್ರನ್ನ ಬೆಳೆಸ್ಕೊಂಡು ಹೋಗ್ರಿ ಅಂತಲೂ ಕೂಡ ನಾನು ಹೇಳ್ಕೊಂಡು ಬರ್ತೀನಿ. ನಾನು ಈ ಸಂದರ್ಭದಲ್ಲಿ ನಮ್ಮ ವಿಶೇಷವಾಗಿ ನನ್ನ ನಮ್ಮ ಅಧ್ಯಕ್ಷರನ್ನ ಎನ್ ಎಂ ಸುರೇಶ್ ಅವ್ರನ್ನ ಅವ್ರನ್ನ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಈಗ ಹೆಂಗೂ ಬೇರೆ ತಾವು ತಮ್ಮ ಮಗನ ಹಾಕೊಂಡು ಸಿನಿಮಾ ಮಾಡ್ತಾಯಿದ್ದೀರಿ, ಭಾಳ ದೊಡ್ಡ ಮಟ್ಟದಲ್ಲೇ ಮಾಡ್ತಾಯಿದ್ದೀರಿ ಅಂತಲೂ ಕೂಡ ಕೇಳ್ಪಟ್ಟಿದ್ದೀನಿ. ಆ ಸಂದರ್ಭದಲ್ಲಿ ಇವರಿಬ್ಬರೂ ಮಕ್ಕಳನ್ನು ಕೂಡ ಸಾಧ್ಯವಾದರೆ ಜಂಗ್ಲಿ ಪ್ರಸನ್ನ ಅವ್ರನ್ನೂ ಸೇರಿಸ್ಕೊಂಡು ಅವರ ಕುಟುಂಬದವ್ರನ್ನ ಮತ್ತೆ ನಮ್ಮ ಪೋಷಕ ಕಲಾವಿದರ ಸಂಘದ ಸದಸ್ಯರುಗಳನ್ನೇ ಬಳಸ್ಕೊಂಡು ಸಿನಿಮಾ ಮಾಡಿದ್ರೆ ಪ್ರಾಯಶಃ ಅವ್ರು ಇನ್ನೂ ಹೆಚ್ಚಿನ ಹೆಚ್ಚಿನ ದಿನಗಳ ಬದುಕ್ತಾರೆ, ಇರೋಷ್ಟು ದಿವಸನೂ ಚೆನ್ನಾಗಿ ಬದುಕ್ತಾರೆ ಅಂತ ಅನ್ಕೊಂಡಿದ್ದೀನಿ. ಪ್ರಾಯಶಃ ಜಂಗ್ಲಿ ಪ್ರಸನ್ನ ಅವರ ಕಾಲು ಹೋದಾಗ ಅವ್ರ ಜೊತೆಯಲ್ಲಿದ್ದವರೇ ತುಂಬ ಜನ ನನ್ನ ಹತ್ರ ಮಾತಾಡಿದ್ರು, ಈತನಿಗೆ ಕಾಲು ಹೋಗೈತೆ, ಈತನಿಗೆ ಇದರ ಅವಶ್ಯಕತೆ ಇದೆಯಾ ಅಂತಲೂ ಕೂಡ ಮಾತಾಡಿದ್ರು. ಅವತ್ತು ಆತ ಏನಾನ ತನ್ನ ಎರಡು ಮಕ್ಕಳನ್ನ ಬೆಳೆಸೋದಕ್ಕೆ, ಸಿನಿಮಾ ಪ್ರೊಡಕ್ಷನ್ ಮಾಡೋದಕ್ಕೆ ಈ ಒಂದು ಲವಲವಿಕೆಯಿಂದ ಇಲ್ಲದೆ ಹೋಗಿದ್ದಿದ್ರೆ ಪ್ರಾಯಶಃ ಇಷ್ಟೊತ್ತಿಗೆ ಅವನು ಬೆಡ್ ರಿಡನ್ ಆಗ್ತಿದ್ನೇನೋ ಅನ್ನೋ ಒಂದು ಡೌಟು ಕೂಡ ನನ್ನನ್ನು ಕಾಡ್ತು. ನೀನು ಆಗೋದು ಬೇಡ ಅಣ್ಣ, ಇನ್ನೂ ನೂರು ವರ್ಷಗಳ ಕಾಲ ಹಿಂಗೆ ಇರ್ರಿ. All the best Sharan. ನಮ್ಮ ನಿರ್ದೇಶಕರ ಸಂಘದ ಅಧ್ಯಕ್ಷರು ಅವರು ನೇರ ದಿಟ್ಟ ನಿರಂತರ ಪತ್ರಕರ್ತರು ಕೂಡ. ಅವ್ರ ಜೊತೆನಲ್ಲಿ ಇಷ್ಟೊತ್ತು ಇ ಸಿ ಮೀಟಿಂಗಲ್ಲಿ ಇದ್ವಿ, ನಾನು ನಮ್ಮ ಅಧ್ಯಕ್ಷರು ಇವರು ಎಲ್ಲ ಇ ಸಿ ಮೀಟಿಂಗ್ ಬಿಟ್ಟು ಬಂದಿದ್ದೀವಿ. ಅದು ಬೈಲಾ ಕಮಿಟಿ ಮೀಟಿಂಗ್ ನಡೀತಾ ಇತ್ತು, ಬಿಟ್ಬಿಟ್ಟು ಬಂದಿದ್ದೀವಿ. ಅವರು ನಮ್ಮ ನಿರ್ದೇಶಕರ ಸಂಘದ ಅಧ್ಯಕ್ಷರಾದ ಮೇಲೆ ನಿಮ್ಮದು ನಿಮ್ಮ ಒಂದು ಚಾಕುಚೊಕ್ಕತೆ ಮತ್ತು ನಿಮ್ಮ ಒಂದು ತಿಳುವಳಿಗಳು ಅವಾಗವಾಗ ಹೇಳ್ತಾ ಇರೋದು ಭಾಳಷ್ಟು ಜನ ಹೇಳಿದ್ರು. ಮೊನ್ನೆ ಯಾವುದೋ ಒಂದು ಸಿನಿಮಾದಲ್ಲಿ ನಾನು ಕೂಡ ಆ್ಯಕ್ಟ್ ಮಾಡಿದ್ದೆ. ಆ ಸಿನಿಮಾ ನಾನು ಇದಕ್ಕೆ ಹೋಗೋಕ್ಕಾಗಿರಲಿಲ್ಲ, ಆಡಿಯೋ ರಿಲೀಸ್ಗೆ ಏನೋ. ಅವಾಗ ಪಾಪ ಇವ್ರು ನಿಷ್ಠುರವಾಗಿ ನನ್ನ ಬಗ್ಗೆ ಮಾತಾಡ್ಬಿಟ್ಟಿದ್ದಾರೆ, ಇವ್ರು ಆ್ಯಕ್ಟ್ ಮಾಡಿದ್ರು ಕೂಡ ಇವ್ರು ಬರೋಕ್ಕಾಗಿಲ್ಲ ಇಲ್ಲಿ ಅಂತ. ಅವತ್ತು ನಾನು ಊರಲ್ಲಿರಲಿಲ್ಲ. ಆಮೇಲೆ ಅವ್ರಿಗೆ ನಾನು ಮುಂಚೆನೇ ಹೇಳಿದ್ದೆ, ಸರ್ ನಾನು ಊರಲ್ಲಿರಲ್ಲ, ದಯಮಾಡಿ ಕ್ಷಮಿಸಿ ಅಂತ. ಯಾವುದದು ಏನು ಕೊಡಲಿಲ್ಲ, ಅದೇ ಅದೇ ಸೂಟ್ ಕೂಡ ಅತಿ ಸೂಟ್ ಸೂಟ್ ಅನ್ನೋ ಸಿನಿಮಾ. ಚುನಾವಣಾ ಚುನಾವಣಾ ವ್ಯವಸ್ಥೆಯಿಂದ ನಾನು ಹೊರಗಡೆ ಊರಲ್ಲಿದ್ದೆ, ಅವತ್ತು ಬರೋಕ್ಕಾಗಿರಲಿಲ್ಲ. ಅದನ್ನು ನನಗೆ ನನ್ನ ಯಾರೋ ವಿಡಿಯೋ ಕಳಿಸಿದ್ರು. ಅಲ್ಲ ಸತ್ಯ, ಶಾಮನೂರು ಶಿವಶಂಕರಪ್ಪರ ಜೊತೆಲೂ ಇದ್ದೆ, ಬೀದರ್ನಲ್ಲಿ ಈಶ್ವರ್ ಖಂಡ್ರೆ ಅವ್ರ ಜೊತೆಲೂ ಇದ್ದೆ, ಅದೆಲ್ಲ ಬಿಟ್ಬಿಡಿ ಅದೆಲ್ಲ. ಆಮೇಲೆ ನಾನು ಬರೀ ಯಾವುದೋ ಒಂದು ಕಾಂಗ್ರೆಸ್ಸಿಗೆ ಸಂಬಂಧಪಟ್ಟವರು ಅಂತ ಪರೋಕ್ಷವಾಗಿ ಹೇಳೋಂಥ ಸ್ಕೀಮ್ನ ಹಾಕಕ್ಕೆ ಹೋಗ್ಬಿಡಿ. ನನಗೆ ಸ್ನೇಹಿತರು ಬಿ ಜೆ ಪಿನಲ್ಲೂ ಇದ್ದಾರೆ, ನಮ್ಮ ನಮ್ಮ ಅಪ್ಪನ ಸ್ನೇಹಿತರು ಕಾಂಗ್ರೆಸ್ನಲ್ಲೂ ಇದ್ದಾರೆ. ಇವರು ಇವರು ಸ್ವಲ್ಪ ಅದೇ ಸರ್ ಈ ಥರ ಮಾಮೂಲಿ ಎಲ್ಲ ಪತ್ರಕರ್ತರಿಗೆ ಗೊತ್ತಿದೆ, ಇಂಥವೆಲ್ಲ ಮಾಡ್ತಿರ್ತಾರೆ. ಒಳ್ಳೇದಾಗಲಿ, ಆಲ್ the best. Jungli Prasanna, ಇಷ್ಟು ವರ್ಷ ಚಿತ್ರರಂಗದಲ್ಲಿ ಏನು ಹೆಸರು ಹಣ ಸಂಪಾದನೆ ಮಾಡಿದ್ರಿ, ಅದರ ನಾಲ್ಕರಷ್ಟು ಹತ್ತರಷ್ಟು ಈ ಚಿತ್ರರಂಗದಿಂದ ಹೆಸರನ್ನ ಮತ್ತೆ ಹಣವನ್ನು ಸಂಪಾದನೆ ಮಾಡಿರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.
ನನಗೆ ಭಾಳ.
Karunada Jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.